ನಮಸ್ಕಾರ, ನಾನು ನಿಮ್ಮ ವಿಜಯ ರಾಘವೇಂದ್ರ.
ನಾನು ನಿಮ್ಮ ಪಿ ಸಿ ಶೇಖರ್.
ನಾನು ಪ್ರಕಾಶ್ ಬೂದೂರ್.
ನನ್ನ next cinema one of the finest actor of Kannada film industry ಅಂತ ಹೇಳ್ಬೋದು.
ನಮ್ಮ ಚಿನ್ನಾರಿ ಮುತ್ತ ವಿಜಯ ರಾಘವೇಂದ್ರ ಅವರು ನಟಿಸ್ತಾ ಇದ್ದಾರೆ.
ಆಕಾಶ ಪಿಕ್ಚರ್ಸ್ ನಿರ್ಮಾಣ ಸಂಸ್ಥೆ ಅಡಿಯಲ್ಲಿ
ಪ್ರಕಾಶ್ ಬುದ್ದು ಸರ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಿದ್ದಾರೆ.
ಒಂದು ಬಹಳ ಖುಷಿ ಕೊಡುವಂಥ ವಿಷಯ ಏನಪ್ಪಾ ಅಂತ ಹೇಳಿದ್ರೆ,
ಈ ಟೈಟ್ಲ್ನ ನಮ್ಮ ಅಚ್ಚುಮೆಚ್ಚಿನ
ಹ್ಯಾಟ್ರಿಕ್ ಹೀರೋ shivarajkumar ಅವರು ನಮ್ಮ ಸಿನಿಮಾದ ಟೈಟಲ್ನ ಲಾಂಚ್ ಮಾಡ್ತಾ ಇದ್ದಾರೆ.
ಕರುನಾಡ ಚಕ್ರವರ್ತಿ ಮಹಾನ್.
ಮಹಾನ್.
ಮಹಾನ್ ಅಂತ ಒಂದು ಸಿನಿಮಾನ
ಈ ಸಿನಿಮಾ ರೈತರ ಬಗ್ಗೆ ಒಂದು ಕತೆ.
ನನಗೆ ಒಂದು ಸ್ಮಾಲ್ ಗ್ಲಿಮ್ಸ್ ಹೇಳಿದ್ರು, ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ಸುತ್ತೆ.
ಈ ಚಿತ್ರ ನಮ್ಮ ಪಾಲಿಗೆ ಕೇವಲ ಒಂದು ಸಿನಿಮಾ ಅಲ್ಲ, ಇದು ನಮ್ಮ ರೈತರಿಗೆ ಅರ್ಪಿಸುವ ಗೌರವ.
ಮನರಂಜನೆ ಇದೆ, ಆದರೆ ಆ ಮನರಂಜನೆ ಹಿಂದೆ ಒಂದು ಒಳ್ಳೆ ಸಂದೇಶ ಇದೆ. ಆ ಸಂದೇಶ ನಿಜವಾಗ್ಲೂ ಆ, ಒಂದು ಮಹಾನ್ ಸಂದೇಶ ಆಗಿದೆ.
ಈ ಟೈಟ್ಲ್ನ ರೈತರಿಗೆ ಕೊಡೋದ್ರಲ್ಲಿ ತುಂಬಾ ಹೆಮ್ಮೆ ಅಂತ ನನಗೆ ಅನಿಸ್ತಾ ಇದೆ.
ಇದ್ರಲ್ಲಿ ಮಾತ್ರ ಪ್ರಾಫಿಟ್ ಇಲ್ಲ ಅಂತ ಇದ್ರು, ಅದರಲ್ಲಿ ಇದೆ ಅನ್ನೋ ತೋರ್ಸೋಕ್ಕೋಸ್ಕರನೇ ಒಂದು ಮಹಾನ್ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಗುಡ್ ಟೈಟಲ್ ಆ್ಯಂಡ್ ಎಂಟೈರ್ ಟೀಮ್ಗೆ ಆಲ್ the best.